ವಿಸಿ ನಾಲೆಗೆ ಕಾರೊಂದು ಬಿದ್ದಿದೆ. ಆದರೆ ಚಾಲಕ ಅದೃಷ್ಟವಶಾತ್ ಪಾರಾಗಿದ್ದಾರೆ. ಬಿ.ಯರಹಳ್ಳಿ ಬಳಿಯ ವಿಸಿ ನಾಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಮಂಡ್ಯ ತಾಲೂಕಿನ ಬಿ ಯರಹಳ್ಳಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಕೃಷ್ಣ ಎಂಬುವವರ ಕಾರಿನಲ್ಲಿ, ಅಂದರೆ ಕೃಷ್ಣ ಎನ್ನುವರು ಕಾರಿನಲ್ಲಿ ತೆರಳುವಾಗ ಈ ಒಂದು ಘಟನೆ ನಡೆದಿದೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ. ಒಂದು ಕಿರಿದಾದ ರಸ್ತೆ, ಅತಿ ಸಣ್ಣದಾದ ರಸ್ತೆ ಇರುತ್ತೆ. ಜೊತೆಗೆ ಅಲ್ಲಿ ರಸ್ತೆಗೆ ಆ ಕಡೆ ಈ ಕಡೆ ತಡೆಗೋಡೆ ಕೂಡ ಇರೋದಿಲ್ಲ. ಹೀಗಾಗಿ ಈ ಒಂದು ಅವಘಡ ಸಂಭವಿಸಿದೆ. ಇನ್ನು ಕಾರು ನಾಲೆಗೆ ಬೀಳ್ತಾ ಇದ್ದಂತೆ ಚಾಲಕ ಅದರಿಂದ ಹೊರ ಬಂದಿದ್ದಾರೆ. ಸಮಯ ಪ್ರಜ್ಞೆಯಿಂದ ಜೀವ ಉಳಿಸಿಕೊಂಡಿದ್ದಾರೆ ಚಾಲಕ. ಇನ್ನು ನಾಲೆಯಲ್ಲಿ ಮುಳುಗಿದ್ದ ಕಾರನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ಮೇಲೆತ್ತಿದ್ದಾರೆ. ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ನೀವು ಕೂಡ ನೋಡ್ತಾ ಇದ್ದೀರಾ. ಆದರೆ ಅದೃಷ್ಟವಶಾತ್ ಆ ಚಾಲಕರು ಚಾಲಕ ಪಾಲಾಗಿದ್ದಾರೆ ಪಾರಾಗಿದ್ದಾರೆ. ಅಂದರೆ ಈ ಒಂದು ರೋಡ್ ಏನಿತ್ತು ತುಂಬ ಸಣ್ಣ ಕಿರಿದಾದ ಒಂದು ರಸ್ತೆ, ಜೊತೆಗೆ ಆ ಕಡೆ ಈ ಕಡೆ ಯಾವುದೇ ತಡೆಗೋಡೆ ಇರಲಿಲ್ಲ. ಪಕ್ಕದಲ್ಲೇ ವಿ ಸಿ ನಾಲೆ ಇತ್ತು, ಅಲ್ಲಿ ಯಾವುದೇ ತಡೆಗೋಡೆ ಇರಲಿಲ್ಲ. ಹೀಗಾಗಿ ಈ ಒಂದು ಅಪಘಾತ ಅಥವಾ ಅವಘಡ ಸಂಭವಿಸಿದೆ. ಜೊತೆಗೆ ಇದೊಂದು ಕ್ರೆಟಾ ಕಾರು, ನೀವು ಕೂಡ ನೋಡ್ತಾ ಇದ್ದೀರಾ ಆ ದೃಶ್ಯದಲ್ಲಿ. ಇನ್ನೇನು ಈ ಒಂದು ಕಾರು ಬೀಳಬೇಕು ಆ ಒಂದು ನಾಲೆ ಒಳಗೆ, ತಕ್ಷಣವೇ ಸಮಯ ಪ್ರಜ್ಞೆಯಿಂದ ಚಾಲಕ ಆ ಕಾರಿನಿಂದ ಹೊರ ಬಂದಿದ್ದಾರೆ. ಹೀಗಾಗಿ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಕೃಷ್ಣ ಎನ್ನುವಂಥ, ಅಂದರೆ ಈ ಕಾರಿನ ಓನರ್ ಹೆಸರು ಕೃಷ್ಣ ಅಂತ, ಇವರು ಕಾರಿನಲ್ಲಿ ತೆರಳುವಾಗ ಈ ಒಂದು ದುರ್ಘಟನೆ ನಡೆದಿದೆ. ಬಿ.ಯರಹಳ್ಳಿ ಬಳಿಯ, ಅಂದರೆ ಮಂಡ್ಯ ತಾಲೂಕಿನ ಬಿ.ಯರಹಳ್ಳಿ ಬಳಿಯ ವಿ ಸಿ ನಾಲೆಗೆ ಈ ಒಂದು ಕಾರು ಬಿದ್ದಿದೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಕ್ರೆಟಾ ಕಾರಿದು. ಚಾಲಕ ಸಮಯ ಪ್ರಜ್ಞೆಯಿಂದ ಒಂದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಒಂದು ಸಣ್ಣ ರೋಡ್ ಇರುತ್ತೆ, ಹಾಗೆ ಆ ವಿ ಸಿ ನಾಲೆ ಪಕ್ಕದ ರೋಡ್ ಇದು, ಅಲ್ಲಿ ಯಾವುದೇ ರೀತಿಯಾದಂಥ ತಡೆಗೋಡೆ ಇರೋದಿಲ್ಲ. ತಡೆಗೋಡೆ ಇಲ್ಲದ ಕಾರಣ ಈ ಒಂದು ಅವಘಡ ಸಂಭವಿಸಿದೆ. ಇನ್ನು ಕಾರು ನಾಲೆಗೆ ಬೀಳ್ತಾ ಇದ್ದಂತೆ ಚಾಲಕ ಅಲ್ಲಿಂದ ಹೊರಬಂದಿದ್ದಾರೆ. ಸಮಯ ಪ್ರಜ್ಞೆಯಿಂದ ಜೀವವನ್ನು ಉಳಿಸಿಕೊಂಡಿದ್ದಾರೆ ಚಾಲಕ. ಇನ್ನು ನಾಲೆಯಲ್ಲಿ ಮುಳುಗಿದ್ದ ಕಾರನ್ನು ಅಗ್ನಿಶಾಮಕ ಸಿಬ್ಬಂದಿಗಳು ಮೇಲೆತ್ತಿದ್ದಾರೆ. ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.